ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಈಗಾಗಲೇ ತಾವು ಮೊರಾರ್ಜಿ ಪ್ರವೇಶ ಪರೀಕ್ಷೆಯನ್ನು ಬರೆದು ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇರ್ತೀರಿ. ಹಾಗಾದರೆ ಒಂದು ವೇಳೆ ನಿಮ್ಮ ಹೆಸರು ಆಯ್ಕೆ ಪಟ್ಟಿಯಲ್ಲಿ ಬಂದರೆ, ಸೆಲೆಕ್ಷನ್ ಲಿಸ್ಟಲ್ಲಿ ಬಂದರೆ ಯಾವೆಲ್ಲ ದಾಖಲೆಗಳನ್ನು ಸಲ್ಲಿಸಬೇಕು, ಹಾಗೆ ನೀವು ಪೂರ್ವಭಾವಿಯಾಗಿ ಯಾವೆಲ್ಲ ದಾಖಲೆಗಳನ್ನು ರೆಡಿ ಮಾಡಿ ಇಟ್ಟು ಇಟ್ಕೊಳ್ಬೇಕು, ಹಾಗೆ ರಿಸಲ್ಟ್ ಯಾವಾಗ ಬರ್ಬೋದು, ಮೊರಾರ್ಜಿ ಪರೀಕ್ಷೆಗೆ cut-off ಅಂಕಗಳೆಷ್ಟು, ಇವೆಲ್ಲ ಮಾಹಿತಿಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ನೋಡ್ತಾ ಹೋಗೋಣ, ಮೊರಾರ್ಜಿ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪೂರ್ವಭಾವಿಯಾಗಿ ಯಾವೆಲ್ಲ ಡಾಕ್ಯುಮೆಂಟ್ಗಳನ್ನು ತಾವು ಸಿದ್ಧತೆಯಲ್ಲಿ ಇಟ್ಕೊಳ್ಬೇಕು. ಒಂದು ವೇಳೆ ನಿಮ್ಮ ಮಗುವಿನ ಹೆಸರು ಅಥವಾ ನಿಮ್ಮ ಹೆಸರು ಸೆಲೆಕ್ಷನ್ ಲಿಸ್ಟ್ನಲ್ಲಿ ಫಸ್ಟ್ ರೌಂಡ್ ಅಥವಾ ಸೆಕೆಂಡ್ ರೌಂಡಲ್ಲಿ ಬಂದಾಗ ನೀವು ಅಲ್ಲಿ ಮೊರಾರ್ಜಿ ಶಾಲೆಯಲ್ಲಿ ಯಾವ ಥರ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕೇಳ್ತಾರಂತಂದರೆ, ಮೊದಲನೇದಾಗಿ ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್, ನೀವು ಅದನ್ನ ಸರಿಯಾಗಿ ಕಾಯ್ದುಕೊಂಡಿರಬೇಕು. ಹಾಲ್ ಟಿಕೆಟನ್ನು ಕೇಳ್ತಾರೆ, ಪ್ರವೇಶ ಪತ್ರ. ನೀವು ಎಕ್ಸಾಮ್ ಬರೆಯುವಾಗ ಏನು ತೊಗೊಂಡೋಗಿದ್ರಿ ಹಾಲ್ ಟಿಕೆಟನ್ನು, ಅದನ್ನು ನೀವು ತಾವು ಅವರಿಗೆ ಸಲ್ಲಿಸಬೇಕು. ಹಾಗೆ ಇದನ್ನಾದಮೇಲೆ ನೆಕ್ಸ್ಟ್ ಇಲ್ಲಿ ಎರಡನೇದಾಗಿ ಒಂದು ಆಧಾರ್ ಕಾರ್ಡ್, ವಿದ್ಯಾರ್ಥಿಯ ಒಂದು ಆಧಾರ್ ಕಾರ್ಡನ್ನು ಅವರಿಗೆ ಸಲ್ಲಿಸುವಂಥದ್ದು. ಅಲ್ಲಿ ಆಧಾರ್ ಕಾರ್ಡ್ನಲ್ಲಿ ನಿಮ್ಮ ಮತ್ತು ಶಾಲೆ ದಾಖಲಾತಿಯಲ್ಲಿ ನಿಮ್ಮ ಹೆಸರು ಹಾಗೆ ಜನ್ಮ ದಿನಾಂಕ ಇವೆಲ್ಲ ಸರಿಯಾಗಿ ಹೊಂದಾಣಿಕೆ ಆಗ್ತಾ ಇರಬೇಕು. ಎರಡನೇದಾಗಿ ನೀವು ಆಧಾರ್ ಕಾರ್ಡ್ ಜೆರಾಕ್ಸನ್ನಲ್ಲಿ ಸಲ್ಲಿಸುವಂಥದ್ದು. ನೆಕ್ಸ್ಟ್ ಆದಾಯ ಪ್ರಮಾಣ ಪತ್ರ ಅಂದರೆ ಇನ್ಕಮ್ ಸರ್ಟಿಫಿಕೇಟ್, ಅಂದರೆ ಇಲ್ಲಿ ಕಂದಾಯ ಇಲಾಖೆನವರು ಇಲಾಖೆಯವರು ನೀಡುವಂಥ ಒಂದು ಆದಾಯ ಪ್ರಮಾಣ ಪತ್ರ. ಅದು ಒಂದು ಅವಧಿಗೆ ಅವಧಿಯ ಒಳಗೆ ಕೆಲವೊಂದು ಜಾತಿಗಳಿಗೆ ಐದು ವರ್ಷಗಳಿಗೆ ಅಂದರೆ ರಿನ್ಯೂವಲ್ ಮಾಡ್ಕೋತಿರಬೇಕು. ನೀವು ಅದನ್ನು ಅದನ್ನು ಐದು ವರ್ಷದೊಳಗೆ ಇರಬೇಕು. ಅದು ಅಂದರೆ ಒಂದು ವ್ಯಾಲಿಡೇಟ್ ಆಗಿರಬೇಕು ಒಂದು ಆದಾಯ ಪ್ರಮಾಣ ಪತ್ರನ. ಹಾಗಾಗಿ ಅದನ್ನು ನೀವು ಒಂದು ಸಲ್ಲಿಸುವಂಥದ್ದು. ಹಾಗೆ ಜಾತಿ ಪ್ರಮಾಣ ಪತ್ರ, ನೀವು ಒಂದು ಮೀಸಲಾತಿಯನ್ನು ಕೋರಿ ಈ ಜಾತಿ ಪ್ರಮಾಣ ಪತ್ರ ಹಾಗೆ ಆದಾಯ ಪ್ರಮಾಣ ಪತ್ರ ಇವನ್ನ ಎರಡನ್ನೂ ನೀವು ಡಾಕ್ಯುಮೆಂಟ್ಗಳನ್ನು ಅರ್ಜಿ ಸಲ್ಲಿಸುವಾಗ ನೀವು ಇದು ಆರ್ ಡಿ ನಂಬರ್ ಹಾಕಿದ್ರಪ್ಪ ಅಂದರೆ ಅದರ ಒಂದು ಜೆರಾಕ್ಸನ್ನು ನೀವು ರೆಡಿಯಲ್ಲಿ ಇಟ್ಕೊಳ್ಳುವಂಥದ್ದು. ಜಾತಿ ಪ್ರಮಾಣ ಪತ್ರ, ಇವೆರಡು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಗಳು. ಹಾಗೆ ಇನ್ನಷ್ಟು ನೋಡಿ, ಐದನೇ ತರಗತಿಯ ಅಂಕಪಟ್ಟಿ. ನೀವು ಐದನೇ ತರಗತಿಯಲ್ಲಿ ಈಗ ಪ್ರ ಪ್ರಸ್ತುತ ಐದನೇ ತರಗತಿಯಲ್ಲಿ ಕಲಿತಾ ಇದ್ದರೆ ಆ ಒಂದು ಐದನೇ ತರಗತಿಯಲ್ಲಿ ಕಲಿತಾ ಇರುವಂತಹ ಒಂದು ಮಾರ್ಕ್ಸ್ ಕಾರ್ಡನ್ನು ಅವರು ಮೊರಾರ್ಜಿ ಶಾಲೆಗೆ ನೀವು ಸಲ್ಲಿಸುವಂಥದ್ದು. ನೆಕ್ಸ್ಟ್ ನೋಡಿ, ಆರನೇ ಡಾಕ್ಯುಮೆಂಟ್ ಅಂದರೆ ಮಗುವಿನ ಇತ್ತೀಚಿನ ಭಾವಚಿತ್ರ, ಒಂದು ಪಾಸ್ಪೋರ್ಟ್ ಸೈಜ್ ಅಳತೆಯ ಒಂದು ಇತ್ತೀಚಿನ ಒಂದು ಭಾವಚಿತ್ರ, ಒಂದು ಆರಿಂದ ಎಂಟು ಫೋಟೋ ಬೇಕಾಗ್ಬೋದು. ಅದನ್ನಷ್ಟು ತಾವು ಸಿದ್ಧತೆಯಲ್ಲಿ ಇಟ್ಕೊಳ್ಳಿ. ಹಾಗೆ ವರ್ಗಾವಣೆ ಪ್ರಮಾಣ ಪತ್ರ ಅಂದರೆ ಎಲ್ ಸಿ ಲಿವಿಂಗ್ ಸರ್ಟಿಫಿಕೇಟ್, ಅಂದರೆ ಈಗ ಮಗು ಯಾವ ಶಾಲೆಯಲ್ಲಿ ಕಲಿತಾ ಇದೆ ಆ ಶಾಲೆಯ ಒಂದು ಟಿ ಸಿಯನ್ನು ನೀವು ತೆಗೆದುಕೊಂಡು ಹೋಗಿ ಅಲ್ಲಿ ಕೊಡುವಂಥ ಒಂದು ಕೊಡುವಂಥದ್ದು ಅಥವಾ ಪೋಸ್ಟ್ನ ಮುಖಾಂತರ ಅವರಿಗೆ ಸೆಂಡ್ ಮಾಡುವಂಥದ್ದು ಅನ್ನು ನೀವು ಮಾಡಬೇಕು. ಅದು ವರ್ಗಾವಣೆ ಪ್ರಮಾಣ ಪತ್ರ ಐದನೇ ತರಗತಿಯ ಒಂದು ಟಿ ಸಿ ನೀವು ಅವ್ರಿಗೆ ಕೊಡುವಂಥದ್ದು. ನೆಕ್ಸ್ಟ್ ನೋಡಿ, ಸಕ್ಷಮ ಪ್ರಾಧಿಕಾರದಿಂದ ಪಡೆದ ಪ್ರಮಾಣ ಪತ್ರ. ಕೆಲವರು ಮೀಸಲಾತಿಯನ್ನು ಕೋರಿ, ಅಂದರೆ ಅಲೆಮಾರಿ, ದೇವದಾಸಿ ಮಕ್ಕಳು, ಕೆ ಹೀಗೆ ಕೆಲವರು ಮೀಸಲಾತಿಯನ್ನು ಕೋರಿ ಅಪ್ಲೈಯನ್ನು ಮಾಡಿರ್ತೀರಿ. ಅಂಥವರು ಪೌರ ಕಾರ್ಮಿಕರ ಮಕ್ಕಳು, ಇದಕ್ಕೆಲ್ಲ ಒಂದು ಸರ್ಟಿಫಿಕೇಟ್ ಅಂತ ಬರುತ್ತೆ. ಆ ಸಕ್ಷಮ ಪ್ರಾಧಿಕಾರದಿಂದ ಪಡೆದಂಥ ಒಂದು ಪ್ರಮಾಣ ಪತ್ರವನ್ನು ಮೊರಾರ್ಜಿ ವಸತಿ ಶಾಲೆಗೆ ತಾವು ಸಲ್ಲಿಸುವಂಥದ್ದು. ಹಾಗೆ ಇನ್ನೂ ಹೆಚ್ಚಿನದಾಗಿ ಡಾಕ್ಯುಮೆಂಟ್ಸ್ ಅಂದರೆ ಅವರು ಫ್ಯಾಮಿಲಿ ಫೋಟೋನ ಕೇಳ್ತಾರೆ. ಅಂದರೆ ನೀವೆಲ್ಲ ಕುಟುಂಬದ ಒಂದು ಫೋಟೋನ ಕೇಳ್ತಾರೆ. ಯಾಕಂದರೆ ಒಂದು ವೇಳೆ ನೀವು ನಿಮ್ಮನ್ನ ಯಾರಾದ್ರು ಕರೀಲಿಕ್ಕೆ ಬಂದರೆ ಫ್ಯಾಮಿಲಿಯವರೇ ಆ ಆ ಫೋಟೋಲಿ ಫೋಟೋದಲ್ಲಿದ್ದವರು ಮಾತ್ರ ನಿಮ್ಮನ್ನು ಕರೀಲಿಕ್ಕೆ ಬಂದಾಗ ಬಿಡುವಂಥದ್ದು, ಇದನ್ನೆಲ್ಲ ಕೇಳ್ತಾರೆ. ಹಾಗೆ ಇದನ್ನಷ್ಟು ತಾವು ರೆಡಿಯಲ್ಲಿ ಇಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಇದಾಗಿತ್ತು ಇವತ್ತಿನ ಒಂದು ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯ ಒಂದು ಚಿಕ್ಕ ಅಪ್ಡೇಟ್. ಹಾಗಾದರೆ ಈ ಒಂದು ಮಾಹಿತಿ ತಮಗಿಷ್ಟ ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಆದರ್ಶ, ನವೋದಯ, ಮೊರಾರ್ಜಿ ರಿಸಲ್ಟ್ಗಳ ಒಂದು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಸಾಧ್ಯವಾದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ.